ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲು ಅನುಭವಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮಾತಾ ಮಾತುಗಳು ಕೇಳಿ ಬರ್ತಾ ಇದೆ ಅಂದರೆ ಶಾಸಕರು ಅವರವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಕೆಲವೊಬ್ಬರು ಕೆಲವು ಆಯಾಮಗಳಲ್ಲಿ ಲೇವಡಿ ಮಾಡ್ತಾ ಇದ್ದಾರೆ ಕೆಲವೊಬ್ಬರು ಸಲಹೆ ರೀತಿ ಹೇಳ್ತಾ ಇದ್ದಾರೆ ಜೆ ಡಿ ಎಸ್ನ ಶಾಸಕ ಜಿ ಟಿ ದೇವೇಗೌಡ ಈಗ ಮಾತಾಡಿದ್ದಾರೆ ಡಿ ಕೆಗೆ ನಾನು ಮೊದಲೇ ಹೇಳಿದ್ದೆ ಅವರು ಕೇಳಲಿಲ್ಲ ಮೈಸೂರಿನಲ್ಲಿ ಜಿ ಟಿ ದೇವೇಗೌಡ ಹೇಳಿರುವಂತಹ ಮಾತು ನಾನು ಮೊದಲು ಹೇಳಿದ್ದೆ ಅವರಿಗೆ ಸಲಹೆ ಕೊಟ್ಟಿದ್ದೆ ಅವರು ಏನಂತ ಯೋಗೇಶ್ವರ್ ಅಥವಾ ನಿಖಿಲ್ ಯಾರಿಗಾದರೂ ಟಿಕೆಟ್ ಕೊಡಿ ಆದರೆ ಯೋಗೇಶ್ವರನ ಬಿಡದೆ ಜೊತೆಗೆ ಇಟ್ಕೊಳ್ಳಿ ಅಂತ ಹೇಳಿದ್ದೆ ಬಿಟ್ಕೊಡ್ಬೇಡಿ ಅಂತ ಹೇಳಿದ್ದೆ ನಾನು ಏನು ಮಾಡೋದು ನನ್ನ ಮಾತು ಕೇಳಿಲ್ಲ ಚನ್ನಪಟ್ಟಣ ಸೋಲುವ ಕ್ಷೇತ್ರ ಅಲ್ಲ ನನ್ನ ಮಾತು ಅವರು ಕೇಳಲಿಲ್ಲ ಅವರು ದೊಡ್ಡವರು ಅವ್ರಿಗೆಲ್ಲ ಅನುಭವ ಇದೆ ನಾವು ಹೇಳೋದಿಲ್ಲ ನನಗೆ ಪಕ್ಷ ಹೀಗಾಯ್ತಲ್ಲ ಅನ್ನೋ ಬೇಸರ ಇದೆ ಅಂತ ಜಿ ಟಿ ದೇವೇಗೌಡ ಒಂದು ರೀತಿ ಬೇಸರದ ಮಾತುಗಳನ್ನು ಆಡಿದ್ದಾರೆ ಉಪಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರನಿಗೆ ಸೋಲು ಕೂಡ ಆಗಿರತಕ್ಕಂಥದ್ದು ಅದರಲ್ಲೂ ಕೂಡ ಪ್ರಮುಖವಾಗಿ ಕೋರ್ ಕಮಿಟಿ ಅಧ್ಯಕ್ಷರಾಗಿರುವಂತಹ ಜಿ ಟಿ ದೇವೇಗೌಡ ಅವರಿಗೆ ಮೈಸೂರು ಭಾಗದಲ್ಲಿರ್ತಕ್ಕಂಥ ಹಲವು ಕ್ಷೇತ್ರಗಳ ನಾಡಿ ಮಿಡಿತ ದಕ್ಕಮಟ್ಟಿಗೆ ಗೊತ್ತಿರತಕ್ಕಂಥದ್ದು ಹೀಗಾಗಿ ಹಲವು ನಿರ್ಣಯಗಳನ್ನು ಉತ್ತಮವಾದಂತಹ ನಿರ್ಣಯಗಳನ್ನು ಪಕ್ಷದ ಹಿತದೃಷ್ಟಿಯಿಂದ ತೆಗೆದುಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ವು ಆದರೆ ಚನ್ನಪಟ್ಟಣ ಬೈ ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿ ಡಿ ದೇವೇಗೌಡ ಅವರ ಸಲಹೆಗಳನ್ನು ಜೊತೆಗೆ ಅವ್ರಿಗೆ ಸಂಬಂಧಪಟ್ಟಂತಹ ಪ್ರಚಾರಕ್ಕಾಗಲಿ ಪಕ್ಷದವರು ಕರೆದುಕೊಳ್ಳದೆ ಇರೋದರಿಂದಾಗಿ ಈ ಥರದ ಒಂದು ಹೊಡೆತ ಉಂಟಾಗಿದೆ ಅಂತ ಹೇಳಿ ಈಗ ಕ್ಷೇತ್ರಗಳಲ್ಲಿ ಚರ್ಚೆಗಳು ಕೂಡ ಉಂಟಾಗಿರ್ತಕ್ಕಂಥದ್ದು ಈ ಬಗ್ಗೆ ನಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಸ್ವತಃ ಜಿ ಡಿ ದೇವೇಗೌಡರು ಇದ್ದಾರೆ ಗೌಡ್ರಿ ಮೊದಲಿಗೆ ನಾಳೆ ಹುಟ್ಟಿದ ಭವನ ಆಚರಣೆ ಮಾಡ್ಕೊಳ್ತಾ ಇದ್ದೀರಿ ತಮಗೆ ಜನ್ಮದಿನದ ಶುಭಾಶಯಗಳು ಜೊತೆಗೆ ಜ ಚನ್ನಪಟ್ಟಣದ ಚುನಾವಣೆ ವಿಚಾರ ಚನ್ನಪಟ್ಟಣದ ಚುನಾವಣೆ ವಿಚಾರ ನಿಖಿಲ್ ಅವರು ಸೋತಿರ್ತಕ್ಕಂಥದ್ದು ಎಲ್ರಿಗೂ ಕೂಡ ನೋವಾಗಿದೆ ಮೂರನೇ ಬಾರಿ ಸೋಲಾಗಬಾರ್ದಾಗಿತ್ತು ಗೆಲ್ಲೇಬೇಕಿತ್ತು ಗೆಲ್ತಾನೆ ಅಂತಕ್ಕಂಥ ಅಚಿಲವಾದ ವಿಶ್ವಾಸ ನಂಬಿಕೆ ಎಲ್ಲರೂ ಕೂಡ ಇತ್ತು ಆದರೂ ಕೂಡ ಸೋತಿದ್ದಾರೆ ಉಪಚುನಾವಣೆಗಳು ರೂಲಿಂಗ್ ಪಾರ್ಟಿ ಇದ್ದಾಗ ಸಹಜವಾಗಿ ಗೆಲ್ತಾರೆ ಅಂತಕ್ಕಂಥ ಒಂದು ವಾತಾವರಣ ಆದರೆ ಮುಖ್ಯವಾಗಿರೋದು ಕೋರ್ ಕಮಿಟಿ ಅಧ್ಯಕ್ಷರು ಜೆ ದೇವೇಗೌಡರು ಅದರಲ್ಲಿ ಬಹಳ ಅನುಭವ ಇರತಕ್ಕಂಥವ್ರು ಮೈಸೂರು ಮಂಡ್ಯ ಚಾಮರಾಜನಗರ ಕೊಡಗು ಈ ಭಾಗಗಳಲ್ಲಿ ಒಂದಷ್ಟು ಕ್ಷೇತ್ರಗಳ ನಾಡಿಮಿಡಿತ ಮಿಡಿತ ಗೊತ್ತಿದೆ ನಿಮ್ಮ ಸಲಹೆ ಕೇಳಲಿಲ್ವಾ ಅನ್ನೋದೇ ಇಲ್ಲಿ ಇರತಕ್ಕಂಥ ಕೊರತೆ ಅಂತ ಹೇಳಿ ನಾನು ಅವ್ರು ಕೇಳದೆ ಇದ್ದರು ನಾನಂತೂ ಹೇಳಿದ್ದೆ ಯೋಗೇಶ್ವರನ ಕುಮಾರಸ್ವಾಮಿಯವ್ರ ಜೊತೆ ನಾನೇ ಮಾತಾಡ್ಸಿದ್ದೆ ಅವರವರು ಮಾತಾಡ್ತಿರಲಿಲ್ಲ ಮಾತಾಡಿಸಿದ ಮೇಲೆ ಒಟ್ಟಾದರೂ ಲೋಕಸಭೆಯಲ್ಲಿ ಡಾಕ್ಟರ್ ಮಂಜುನಾಥ್ ಅವ್ರ ಚುನಾವಣೆ ಒಟ್ಟಾಗಿ ಕೆಲಸ ಮಾಡಿದರು ಅದಾದಮೇಲೆ ಸ್ನೇಹಿತರಾಗೇ ಇದ್ದರು ಕುಮಾರಸ್ವಾಮಿಯವರು ಯೋಗೇಶ್ವರ್ ಇಬ್ಬರು ಕೂಡ ಅದಾದಮೇಲೆ ನಾನು ಒಂದು ದಿವಸ ಹೇಳಿದೆ ಅವ್ರಿಗಾರು ಕೊಡಿ ನಿಖಿಲ್ಗಾರು ಕೊಡಿ ಅವ್ರ ಜೊತೇಲಿ ಇಟ್ಕೋಬೇಕು ಯೋಗೇಶ್ವರವ್ರನ್ನ ನೀವು ಅಂತಕ್ಕಂಥ ವಿಚಾರ ಮಾತಾಡಿದೆ ಆವಾಗ ಸಿಟ್ಟಲ್ಲಿ ಅವರು ಒಂದು ಮಾತು ಹೇಳಿದರು ಯಾಕೆ ಕೇಳಿ ಹೆಂಗೇಳಿದ್ರೆ ಗೊತ್ತಿಲ್ಲ ಯಾರು ನಿಂತರು ಈ ಸಾರಿ ಗೆಲ್ಲಲ್ಲ ನಾವು ಅಂತಕ್ಕಂಥದ್ದನ್ನು ಕೂಡ ಹೇಳಿದರು ಕುಮಾರಸ್ವಾಮಿ ಆದರೂ ಕೂಡ ಅವ್ರಿಗೆ ನನ್ನ ಜೊತೆ ಹೇಳಿದರು ನಿಮಗೆ ಹಂಗೆ ಚಾಮುಂಡೇಶ್ವರಿ ಕ್ಷೇತ್ರ ಗಟ್ಟಿಯೋ ನನಗೂ ಚನ್ನಪಟ್ಟಣ ಕ್ಷೇತ್ರ ಗಟ್ಟಿ ಅಂತಕ್ಕಂಥ ವಿಚಾರನೂ ಕೂಡ ಅವರೇ ಹೇಳಿದರು ಆ ಒಂದು ನಂಬಿಕೆ ಇತ್ತು ಅಷ್ಟೇ ಎಲ್ಲ ಮುಖ್ಯಮಂತ್ರಿಯಾಗಿ ರಾಮನಗರ ಜಿಲ್ಲೆಗೆ ಚನ್ನಪಟ್ಟಣಕ್ಕೆ ರಾಮನಗರಕ್ಕೆ ಭಾಳ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿ ಅದನ್ನು ನಂಬಿದರು ಆ ನಂಬಿಕೆಯಿಂದ ಅವರು ನಿಲ್ಲಿಸಿದ್ದಾರೆ ಆದರೂ ಜನರು ಯೋಗೇಶ್ ಪರವಾಗಿ ಮಾತನಾಡಿದ್ದಾರೆ ಅಂದರೆ ಕುಮಾರಸ್ವಾಮಿ ಅವರು ತಮ್ಮ ಮಗನ ವಿಚಾರದಲ್ಲಿ ತೆಗೆದುಕೊಳ್ಳತಕ್ಕಂಥ ನಿರ್ಧಾರ ಅಷ್ಟು ಮಟ್ಟಿಗೆ ಸರಿ ಇಲ್ಲ ಅಂತ ಅನ್ಬೋದ ಯಾಕೆಂಥೇಳಿದರೆ ಮೂರು ಚುನಾವಣೆ ಎಫೆಕ್ಟ್ ಆಗಿದೆ ಜೊತೆಗೆ ನೀವು ಕೋರ್ ಕಮಿಟಿ ಅಧ್ಯಕ್ಷರಾಗಿರೋದ್ರಿಂದಾಗಿ ನಿಮ್ಮ ಜೊತೆ ಒಂದಷ್ಟು ಚರ್ಚೆ ಮಾಡ್ಬೋದಿತ್ತು ಭಾಳ ಸೀನಿಯರ್ ಇದ್ದೀರಿ ಮೈಸೂರು ಭಾಗದಲ್ಲಿ ನಿಮ್ಮ ಒಂದಷ್ಟು ಸಲಹೆಗಳನ್ನು ತೆಗೆದುಕೊಳ್ಬೋದಿತ್ತು ಇದನ್ನು ಮಾಡಲಿಲ್ಲ ಅದೆಲ್ಲ ಎಡ್ಬೋದ್ರು ಅಂತ ಅನ್ಸತ್ತದ ಅವರು ಜೈಮುತ್ತು ಅಂತೇಳಿ ಅಲ್ಲಿ ಮಧ್ಯಕ್ಷನ್ಗೆ ಕೊಡ್ತೀವಿ ಕಾರ್ಯ ಸಾಮಾನ್ಯ ಕಾರ್ಯಕರ್ತನ ಕೊಡ್ತೀವಿ ಅಂತಲೂ ಕೂಡ ಹೇಳಿದರು ಕೊನೆಗೆ ಯೋಗೇಶ್ವರದ್ದು ಅವ್ರದ್ದು ಚರ್ಚೆ ನಡೀತಾ ಇತ್ತು ಆದ್ರೆ ಕೊನೆಯ ಕ್ಷಣದಲ್ಲಿ ಈ ತೀರ್ಮಾನ ಕೈಗೊಂಡಿದ್ದಾರೆ ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ದರೂ ಕೂಡ ಅವ್ರ ಜೊತೆ ಚರ್ಚೆ ಮಾಡಲಿಕ್ಕೂ ಅವ್ರ ಸಮಯ ಇಲ್ಲ ಅಂದರೆ ಏನಾದರೂ ಸಿಟ್ಟು ಗಿಟ್ಟ ಬೇಸರ ಯಾವತ್ತೂ ಕೂಡ ಯಾವುದೇ ಚರ್ಚೆನ ಯಾರ ಜೊತೆನೂ ಕೂತು ಮಾತಾಡಲ್ಲ ಅವನ ಪಾರ್ಟಿ ಅಧ್ಯಕ್ಷನೇ ಆಗಲಿ ಆ ಕೋರ್ ಕಮಿಟಿ ಆಗಲಿ ಅವ್ರ ಜೊತೆ ಕೂತು ಮಾತಾಡ್ತಕ್ಕಂಥ ಬೆಳವಣಿಗೆ ಇಲ್ಲ ಪಕ್ಷದಲ್ಲಿ ಅವರು ಮನೆಯಲ್ಲಿ ಕೂತ್ಕೊಂಡು ಅವ್ರ ಕುಟುಂಬದಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಅವರು ಕೂತ್ಕೊಂಡು ಈಗೆಲ್ಲರೂ ಕೂಡ ಏಕನಾಯಕತ್ವ ಮನೆಯಲ್ಲೂ ಕೂಡ ಕುಮಾರಸ್ವಾಮಿ ಅವರು ಏನು ಹೇಳ್ತಾರೆ ಅದಕ್ಕೆ ಎಲ್ಲರೂ ಭದ್ರಾಗಿರ್ತಾರೆ ದೇವೇಗೌಡರು ಕೂಡ ಭದ್ರ ಕುಮಾರಸ್ವಾಮಿ ಅವರು ಹೇಳ್ದಂಗೆ ಅವ್ರ ತೀರ್ಮಾನ ಬದ್ವೆ ಹೊರತು ಅವರು ನಮ್ಗಳು ಯಾವ ಪದಾಧಿಕಾರಿ ಮಾಡಿದ್ರು ಯಾರ ಜೊತೆನೂ ಚರ್ಚೆ ಮಾಡಲ್ಲ ಥ್ಯಾಂಕ್ ಯು ಗೌಡ ಇದಿಷ್ಟು ಶಾಸಕ ಜಿ ಡಿ ದೇವೇಗೌಡ ಅವರ ಮಾತುಗಳು ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತ್ ಶ್ರೀ ಫೈ ಮೈಸೂರು